ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಐದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಿಂದ ಶ್ರೀರಾಮಚಂದ್ರನ ನೇತೃತ್ವದಲ್ಲಿ ಸುಗ್ರೀವನ ರಾ ಸುಗ್ರೀವನ ನೇತೃತ್ವದಲ್ಲಿ ಆ ಸಮಸ್ತ ವಾನರ ಸೇನೆಯು ಕಿಷ್ಕಿಂಧೆಯಿಂದ ಹೊರಟು ಸಖ್ಯ ಮಲೆಯ ಪರ್ವತಗಳನ್ನು ದಾಟಿ ಸಮುದ್ರ ತೀರಕ್ಕೆ ಬಂದು ಮಹೇಂದ್ರಗಿರಿಯ ತಪ್ಪಲಿನಲ್ಲಿ ಬೀಡು ಬಿಟ್ಟಿದೆ. ಎಲ್ಲರೂ ಸಮುದ್ರದ ಕಡೆಗೆ ನೋಡುತ್ತಿರುವರು. ಶ್ರೀರಾಮನು, ಸುಗ್ರೀವನು, ಇತರ ವಾನರ ವೀರರು ಸಮುದ್ರವನ್ನು ದಾಟುವ ಉಪಾಯದ ಕುರಿತಾಗಿ ಚಿಂತಿಸುತ್ತಿರುವರು. ಸಾತು ನೀಲೇನ ವಿವಿಧಿ ವಿಧಿವತ್ ಸ್ವರಕ್ಷಾಸು ಸಮಾಹಿತ ಸಾಗರಸ್ಯೋತ್ತರೇ ತೀರೆ ಸಾಧು ಸಾವಿನಿವೇಶಿತ. ವಿಧಿವತ್ತಾಗಿ ರಕ್ಷಣೆಯ ವ್ಯವಸ್ಥೆ ಮಾಡಿ ಆ ಹೆಚ್ಚು ಜಾಗೃತವಾಗಿರುವ ವಾನರ ಸೈನ್ಯವನ್ನು ನೀಲನು ಸಮುದ್ರ ತೀರದಲ್ಲಿ ಚೆನ್ನಾಗಿ ನೆಲೆಗೊಳಿಸಿದನು. ಮೈಂದಶ್ಚ ದ್ವಿವಿಧಶ್ಚೋಭೌ ತತ್ರ ವಾನರ ಪುಂಗವೋ ವಿಚೇರತಸ್ತು ತಾಂ ಸೇನಾಂ ರಕ್ಷಾರ್ಥಂ ಸರ್ವತೋ ದಿಶಂ. ಮೈಂದ ಮತ್ತು ದ್ವಿವಿಧ ಇಬ್ಬರು ಪ್ರಮುಖ ವಾನರ ವೀರರು ಆ ಸೈನ್ಯದ ರಕ್ಷಣೆಗಾಗಿ ಎಲ್ಲೆಡೆ ಸುತ್ತಾಡುತ್ತಾ ಇದ್ದರು. ನಿವಿಷ್ಟಾಯಾಂತು ಸೇನಾಯಾಂ ತೀರೇ ನದನದೀಪತೇಃ ಪಾರ್ಶ್ವಸ್ಥಂ ಲಕ್ಷ್ಮಣಂ ದೃಷ್ಟ್ವಾ ರಾಮೋ ವಚನಮಬ್ರವೀತ್. ಸಮುದ್ರ ತೀರದಲ್ಲಿ ಸೈನ್ಯದ ಶಿಬಿರ ಹೂಡಿದಾಗ ಶ್ರೀರಾಮಚಂದ್ರನು ತನ್ನ ಬಳಿ ಕುಳಿತಿರುವ ಲಕ್ಷ್ಮಣನ ಕಡೆಗೆ ನೋಡಿ ಇಂತೆಂದನು. ಶೋಕಶ್ಚ ಕಿಲ ಕಾಲೇನ ಗಚ್ಚತಾ ಹ್ಯಪಗಚ್ಚತಿ ಮಮ ಚಾಪಶ್ಯತಃ ಕಾಂತಾಮಹನ್ಯಹ ನಿವರ್ತತೆ. ಸುಮಿತ್ರಾನಂದನನೇ, ಶೋಕವು ಸಮಯ ಕಳೆದಂತೆ ತಾನಾಗಿ ದೂರವಾಗುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ನನ್ನ ಶೋಕವಾದರೂ ನನ್ನ ಪ್ರಾಣವಲ್ಲಭೆಯನ್ನು ನೋಡದೆ ದಿನ ದಿನವೂ ಹೆಚ್ಚುತ್ತಲೇ ಇದೆ. ನಮೇ ದುಃಖಂ ಪ್ರಿಯಾ ದೂರೇ ನಮೇ ದುಃಖಂ ಹೃತೇತಿ ಚ ಏತದೇವಾನುಶೋಚಾಮಿ ವಯೋಸ್ಯಾಹ್ಯತಿ ವರ್ತತೆ. ನನ್ನ ಪ್ರಿಯ ಪ್ರಿಯೆ ನನ್ನಿಂದ ದೂರವಾಗಿದ್ದಾಳೆ ಎಂಬ ದುಃಖ ನನಗಿಲ್ಲ. ಆಕೆಯ ಅಪಹರಣವಾಗಿದೆ ಎಂಬುದರ ದುಃಖವೂ ನನಗಿಲ್ಲ. ಆದರೆ ಆಕೆಯು ಬದುಕಿರಲು ನಿಶ್ಚಿತಗೊಳಿಸಿದ ಅವಧಿಯು ಬೇಗನೆ ಮುಗಿಯುತ್ತಾ ಇದೆಯಲ್ಲ. ಏಕೆಂದರೆ ತಾನು ಕೇವಲ ಒಂದು ತಿಂಗಳು ಮಾತ್ರವೇ ಬದುಕಿರುವೆನೆಂದು ಹೇಳಿದ್ದಳು. ಆ ಒಂದು ತಿಂಗಳಲ್ಲಿ ಒಂದೊಂದು ದಿನ ಕಳೆದಂತೆಯೂ ಶ್ರೀರಾಮನ ಆತಂಕ ಹೆಚ್ಚಾಗುತ್ತಿದೆ. ಇದಕ್ಕಾಗಿ ನಾನು ಪದೇ ಪದೇ ಶೋಕದಲ್ಲಿ ಮುಳುಗಿದ್ದೇನೆ. ಏಕೆಂದರೆ ಯಾವ ಕಾಲ ವಿಳಂಬವೂ ಇಲ್ಲದೆ ಬಹಳ ಬೇಗ ಸಮುದ್ರವನ್ನು ದಾಟಿ ಲಂಕೆಗೆ ಹೋಗುವ ಉಪಾಯವನ್ನೀಗ ಯೋಚಿಸಬೇಕು. ವಾಹಿ ವಾತಾಯತಃ ಕಾಂತಾ ತಾಂ ಸೃಷ್ಟ್ವಾ ಮಾಮಪಿ ಸ್ಪೃಶ ತ್ವಯಿ ಮೇ ಗಾತ್ರ ಸಂಸ್ಪರ್ಶಶ್ಚಂದ್ರೇ ದೃಷ್ಟಿ ಸಮಾಗಮಃ. ಗಾಳಿಯೇ, ನನ್ನ ಪ್ರಾಣವಲ್ಲಭೆ ಇರುವಲ್ಲಿ ಬೀಸಿ ಆಕೆಯನ್ನು ಸ್ಪರ್ಶಿಸಿ ನಂತರ ನನ್ನನ್ನು ಸ್ಪರ್ಶಿಸು. ಆ ಸ್ಥಿತಿಯಲ್ಲಿ ನೀನು ನನ್ನನ್ನು ಸ್ಪರ್ಶಿಸಿದುದು ಚಂದ್ರನಿಂದ ಆಗುವ ದೃಷ್ಟಿ ಸಂಯೋಗದಂತೆ ನನ್ನ ಎಲ್ಲ ಸಂತಾಪಗಳು ದೂರ ಮಾಡುವುದು ಹಾಗೂ ಆಹ್ಲಾದಜನಕವಾಗುವುದು. ಸಾಮಾನ್ಯವಾಗಿ ಈ ಇಬ್ಬರು ಪ್ರೇಮಿಗಳು ದೂರ ದೂರವಿರುವಾಗ ಇಬ್ಬರು ಚಂದ್ರನನ್ನೇ ನೋಡುತ್ತಾ ಆ ಮೂಲಕ ತಮ್ಮ ದೃಷ್ಟಿ ಸಂಯೋಗವಾಯಿತೆಂದು ಭಾವಿಸುತ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಶ್ರೀರಾಮನು ನನ್ನ ಪತ್ನಿಯಾದ ನನ್ನ ಕಾಂತೆಯಾದ ಸೀತೆಯನ್ನು ಸ್ಪರ್ಶಿಸಿ ಅದೇ ಗಾಳಿಯಿಂದ ನನ್ನನ್ನು ಸ್ಪರ್ಶಿಸು. ಈ ರೀತಿಯಾಗಿ ಗಾಳಿಯ ಮೂಲಕ ನಮ್ಮ ಸ್ಪರ್ಶವಾಯಿತೆಂದು ನಾನು ಸಮಾಧಾನ ಮಾಡಿಕೊಳ್ಳುತ್ತೇನೆ. ತನ್ಮೇ ದಹತಿ ಗಾತ್ರಾಣಿ ವಿಷಂ ಪೀತಮಿವಾಶಯೇ ಧಾನಾಯೇತಿ ಪ್ರಿಯಾ ಸಾ ಮಾಂ ಪ್ರಿಯಮಾಣ ಯದಬ್ರ ಯದಬ್ರವೀತ್. ಅಪಹರಣ ಸಮಯ ನನ್ನ ಪ್ರಿಯ ಸೀತೆಯು ಹಾ ನಾಥ ಎಂದು ಕೂಗಿದ ದನಿಯು ನುಂಗಿದ ಹೊಟ್ಟೆಯೊಳಗೆ ಇರುವ ವಿಷದಂತೆ ನನ್ನ ಸರ್ವಾಂಗವನ್ನು ಸುಡುತ್ತಾಗಿದೆ. ಏಕೆಂದರೆ ಆ ಆಕೆ ಹಾಗೆ ಕೂಗುವಾಗ ನಾನು ಹತ್ತಿರವಿದ್ದು ಆಕೆಯನ್ನು ಕಾಪಾಡಲಾಗಲಿಲ್ಲವಲ್ಲ. ತದ್ವಿಷಯೋ ತದ್ವಿಷಯೋಗೇಂಧವನವತಾಂ ತಚ್ಚಿತ್ತಾ ವಿಮಲಾರ್ಚಿಷಾ ರಾತ್ರಿಂ ದಿವಂ ಶರೀರಂ ಮೇ ದಹ್ಯತೆ ಮದನಾಗ್ನಿನಾ. ಪ್ರಿಯತಮೆಯ ವಿಯೋಗವೇ ಇದರ ಉರುವಲಾಗಿದೆ, ಆಕೆಯ ಚಿಂತೆಯೇ ಅದರ ಜ್ವಾಲೆಯಾಗಿದೆ. ಆ ಪ್ರೇಮಾಗ್ನಿಯು ನನ್ನ ಶರೀರವನ್ನು ಹಗಲು ರಾತ್ರಿ ಸುಡುತ್ತಾಗಿದೆ. ಅವಗಾಹ್ಯ ಅವಗಾಹ್ಯಾರ್ಣವಂ ಸ್ವಪ್ಸೆ ಸ್ವಪ್ಸ್ಯೆ ಸೌಮಿತ್ರೇ ಭವತಾ ವಿನಾ ಏವಂಚ ಪ್ರಜ್ವಲಂ ಕಾಮೋ ನಮಾ ಸುಪ್ತಂ ಜಲೇ ದಹೇತ್. ಸುಮಿತ್ರಾನಂದನ, ನೀನು ಇಲ್ಲೇ ಇರು, ನಾನು ನಿನ್ನನ್ನು ಬಿಟ್ಟು ಒಬ್ಬನೇ ಸಮುದ್ರದೊಳಗೆ ನುಗ್ಗಿ ಮಲಗುವೆನು. ಹೀಗೆ ನೀರಿನಲ್ಲಿ ಮಲಗಿದಾಗ ಈ ಉರಿಯುವ ಪ್ರೇಮಾಗ್ನಿಯು ನನ್ನನ್ನು ಸುಡಲಾರದು. ಪಕ್ವೇ ತತ್ಕಾಮಯಾನಸ್ಯ ಶಕ್ಯಮೇತೇನ ಜೀವಿತುಂ ಯದಹಂ ಸಾ ಚ ವಾಮೋ ವಾಮೋರುರೇಕಾಂ ಧರಣಿಮಾಶ್ರಿತಾ. ನಾನು ಮತ್ತು ಆ ವಾಮೋರು ಸೀತೆಯು ಒಂದೇ ನೆಲದಲ್ಲಿ ಮಲಗುತ್ತೇವೆ. ಪ್ರಿಯತಮೆಯ ಸಂಯೋಗವನ್ನು ಇಚ್ಛಿಸುವ ವಿರಹಿಯಾದ ನನಗೆ ಇಷ್ಟೇ ಸಾಕಾಗಿದೆ. ಇದರಿಂದಲೇ ನಾನು ಬದುಕಿರಬಲ್ಲೆ. ಅಂದರೆ ಆ ಸಮುದ್ರದಲ್ಲಿ ಮಲಗಿದರೆ ಸಮುದ್ರದ ನೀರು ಸ್ಪರ್ಶವಾಗುತ್ತಿರುವಾಗ ಅದೇ ಸಮುದ್ರದ ನೀರು ಇನ್ನೊಂದು ತೀರವನ್ನು ಸ್ಪರ್ಶಿಸುತ್ತಿರುವುದರಿಂದ ಇದೇ ಯಾವ ಮರಳಿನ ಮೇಲೆ ಶ್ರೀರಾಮನು ಮಲಗುವನು ಅದೇ ಮರಳಿನ ಮೇಲೆ ಸೀತೆಯು ಕುಳಿತಿರುವಳು ಎಂಬ ಭಾವದಲ್ಲಿ ನಮ್ಮಿಬ್ಬರಿಗೂ ಆ ಮೂಲಕ ಸ್ಪರ್ಶವಾಗುತ್ತಿದೆ ಎಂದು ರಾಮನು ಭಾವಿಸಿಕೊಳ್ಳುತ್ತಿರುವನು.
ಕೇದಾರಸ್ಯೇವ ಕೇದಾರಃ ಸೋದಕಸ್ಯ ನಿರೋಧಕಃ ಉಪಸ್ನೇಹೇನ ಜೀವಾಮಿ ಜೀವಂತೀಂ ಯಚ್ಛೃಣೋಮಿ ತಾಂ. ನೀರಿನಿಂದ ತುಂಬಿದ ಹೊಲದ ಸಂಪರ್ಕದಿಂದ ನೀರಿಲ್ಲದ ಹೊಲದ ಪೈರು ಕೂಡ ಸಾಯದೆ ಬೆಳೆಯುತ್ತದೆ. ಹಾಗೆಯೇ ಸೀತೆಯು ಈಗಲೂ ಬದುಕಿದ್ದಾಳೆ ಎಂದು ಕೇಳುವುದರಿಂದಲೇ ನಾನು ಬದುಕಿರಬಲ್ಲೆನು. ಕದಾನು ಖಲು ಶುಶ್ರೋಣೀಂ ಶತಪತ್ರಾಯತೆ ಕ್ಷಣಾಂ ವಿಜಿತ್ಯ ಶತ್ರೂನ್ ದ್ರಕ್ಷ್ಯಾಮಿ ಸೀತಾಂ ಸ್ಫೀತಾಮಿವ ಶ್ರಿಯಂ. ಶತ್ರುಗಳನ್ನು ನಾನು ಸೋಲಿಸಿ ಸಮೃದ್ಧಶಾಲಿನಿ ರಾಜ್ಯಲಕ್ಷ್ಮಿಯಂತಿರುವ ಕಮಲನಯನಿ ಸುಂದರ ಸೀತೆಯನ್ನು ನೋಡುವ ಸಮಯ ಯಾವಾಗ ಬರುವುದು? ಕದಾ ಸುಚಾರು ಕದಾ ಸುಚಾರು ದಂತೋಷ್ಟಂ ತಸ್ಯಾ ಪದ್ಮಮಿವಾನನಂ ಈಷದ್ ಈಷದುನ್ನಾಮ್ಯಪಾಸ್ಯಾಮಿ ರಸಾಯನಮಿವಾತುರಃ. ರೋಗಿಯು ರಸಾಯನ ಕುಡಿಯುವಂತೆಯೇ ನಾನು ಸುಂದರ ಹಲ್ಲುಗಳುಳ್ಳ ಮನೋಹರ ತುಟಿಗಳಿಂದ ಕೂಡಿದ ಸೀತೆಯ ಪ್ರಫುಲ್ಲ ಮುಖದಂತಹ ಮುಖವನ್ನು ಸ್ವಲ್ಪ ಮೇಲಕ್ಕೆತ್ತಿ ಚುಂಬಿಸುವೆನು. ತೌ ತಸ್ಯಾಃ ಸಹಿತೌ ಪೀನೌ ಸ್ತನೌ ತಾಲಫಲೋಪಮೌ ಕದಾ ನ ಖಲು ಸೋತ್ಕಂಪೌ ಶ್ಲಿಷ್ಯಂತ್ಯಾ ಮಾಂ ಭಜಿಷ್ಯತಃ. ನನ್ನನ್ನು ಆಲಂಗಿಸುತ್ತಿರುವ ಸೀತೆಯ ಪರಸ್ಪರ ಹೊಂದಿಕೊಂಡ ತಾಲ ಫಲದಂತೆ ಗುಂಡಾಗಿ ಹಾಗೂ ದಪ್ಪಗಿರುವ ಎರಡು ಸ್ತನಗಳು ಕೊಂಚ ಕಂಪನದಿಂದ ನನಗೆ ಯಾವಾಗ ಸ್ಪರ್ಶಿಸುವವು? ಸಾನೂ ನಮಸಿ ತಾಪಾಂಗೀ ರಕ್ಷೋ ಮಧ್ಯಗತಾ ಸತೀ ಮನ್ನಾಥಾನಾಥಹೀನೇವ ತ್ರಾತಾರಂ ನಾಧಿಗಚ್ಚತಿ. ಕಾಡಿಗೆಯಂತೆ ಕಣ್ಣುಳ್ಳ ಸತೀ ಸಾಧ್ವಿ ಸೀತೆಗೆ ನಾನು ನಾಥನಾಗಿದ್ದರೂ ಇಂದು ಅವಳು ಅನಾಥನಂತೆ ಅನಾಥಳಂತೆ ರಾಕ್ಷಸರ ನಡುವೆ ಸಿಲುಕಿ ನಿಶ್ಚಯವಾಗಿ ಯಾರೂ ರಕ್ಷಕರಿಲ್ಲದೆ ಇರಬಹುದು. ಕಥಂ ಜನಕ ರಾಜಸ್ಯ ದುಹಿತಾ ಮಮ ಚ ಪ್ರಿಯಾ ರಾಕ್ಷಸೀ ಮಧ್ಯಗಾಶೇತೆ ಸ್ನುಷಾ ದಶರಥಸ್ಯ ಚ. ಜನಕರಾಜನ ಪುತ್ರಿ, ದಶರಥ ಮಹಾರಾಜರ ಸೊಸೆ, ನನ್ನ ಪ್ರಿಯತಮೆ ಸೀತೆಯು ರಾಕ್ಷಸಿಯರ ನಡುವೆ ಹೇಗೆ ಮಲಗುತ್ತಿರಬಹುದು? ಅವಿಕ್ಷೋಭ್ಯಾಣಿ ರಕ್ಷಾಂಸಿ ಸಾ ವಿಧೂಯೋತ್ಪತಿಷ್ಯತಿ ವಿಧೂಯ ಜಲದಾನ್ನೀಲಾನ್ ಶಶಿಲೇಖಾ ಶರಸ್ತ್ವಿವಾಂ. ಶರತ್ಕಾಲದ ಚಂದ್ರಲೇಖೆಯು ಕರಿಮೋಡಗಳಿಂದ ಮುಕ್ತವಾಗುವಂತೆ ನಾನು ರಾಕ್ಷಸರನ್ನು ವಿನಾಶಗೈದು ಸೀತೆಯನ್ನು ಉದ್ಧರಿಸುವ ಸಮಯ ಎಂದು ಬರುವುದು? ಸ್ವಭಾವತನು ಕಾನೂನಂ ಶೋಕೇನಾನಶನೇನ ಚ ತನುತರಾದಿ ಸೀತಾ ದೇಶಕಾಲ ವಿಪರ್ಯಯಾತ್. ಸ್ವಾಭಾವಿಕವಾಗಿಯೇ ತೆಳ್ಳನೆಯ ಶರೀರ ತೆಳ್ಳಗೆ ಶರೀರವುಳ್ಳ ಸೀತೆಯು ವಿಪರೀತ ದೇಶಕಾಲದಲ್ಲಿ ಸಿಲುಕಿದ್ದರಿಂದ ಖಂಡಿತವಾಗಿ ಶೋಕ ಮತ್ತು ಉಪವಾಸ ಮಾಡಿ ಇನ್ನೂ ತೆಳ್ಳಗೆ ಆಗಿರಬಹುದು. ಕದಾನು ರಾಕ್ಷಸೇಂದ್ರಸ್ಯ ನಿಧಾಯೋರಸಿ ಸಾಯಕಾಂ ಶೋಕಂ ಪ್ರತ್ಯಾಹರಿಷ್ಯಾಮಿ ಶೋಕಮುತ್ಸೃಜ್ಯ ಮಾನಸಂ. ರಾಕ್ಷಸರಾಜ ರಾವಣನ ಎದೆಗೆ ನನ್ನ ಬಾಣಗಳನ್ನು ನೆಟ್ಟು ನನ್ನ ಮಾನಸಿಕ ಶೋಕವನ್ನು ನಿವಾರಿಸಿ ಎಂದು ಸೀತೆಯ ಶೋಕವನ್ನು ದೂರಗೊಳಿಸುವೆನು. ಕದಾನು ಖಲು ಮೇ ಸಾಧ್ವಿ ಸೀತಾಮರಸುತೋಪಮಾ ಸೋತ್ಕಂಠಾ ಕಂಠಮಾಲಂಬ್ಯ ಮೋಕ್ಷತ್ಯಾನಂದಜಂ ಜಲಂ. ದೇವಕನ್ಯೆಯಂತೆ ಸುಂದರಳಾದ ನನ್ನ ಸತೀ ಸಾಧ್ವಿ ಸೀತೆಯು ಉತ್ಕಂಠತೆಯಿಂದ ನನ್ನನ್ನು ಅಪ್ಪಿಕೊಂಡು ಕಣ್ಣುಗಳಿಂದ ಎಂದು ಆನಂದಾಶ್ರುಗಳನ್ನು ಸುರಿಸುವಳು. ಕದಾ ಶೋಕಮಿಮಂ ಘೋರಂ ಮೈಥಿಲಿ ವಿಪ್ರಯೋಗಜಂ ಸಹಸಾ ವಿಪ್ರಮೋಕ್ಷ್ಯಾಮಿ ವಾಸಾ ಶುಕ್ಲೇತರಂ ಯಥಾ. ಮಿಥಿಲೇಶ ಕುಮಾರಿಯ ವಿಯೋಗದಿಂದ ಆಗುವ ಈ ಭಯಂಕರ ಶೋಕವನ್ನು ಕೊಳೆಬಟ್ಟೆಯಂತೆ ಕೂಡಲೇ ತ್ಯಜಿಸುವ ಸಮಯ ಎಂದು ಬರುವುದು? ಏವಂ ವಿಲಪತಸ್ತಸ್ಯ ತತ್ರ ರಾಮಸ್ಯ ಧೀಮತಃ ದಿನಕ್ಷಯಾನ್ಮಂದವಪುರ್ಭಾಸ್ಕರೋ ಭಾಸ್ಕರೋಸ್ತಮುಪಾಗಮತ್. ಹಗಲು ಮುಗಿದಾಗ ಮಂದ ಕಿರಣಗಳುಳ್ಳ ಸೂರ್ಯನು ಅಸ್ತಾಚಲಕ್ಕೆ ಸರಿದರು. ಬುದ್ಧಿವಂತ ಶ್ರೀರಾಮನು ಅಲ್ಲಿ ಈ ಪ್ರಕಾರ ಪ್ರಳವಿಲಾಪ ಮಾಡುತ್ತಲೇ ಇದ್ದನು. ಆಶ್ವಾಸಿತೋ ಲಕ್ಷ್ಮಣೇನ ರಾಮಃ ಸಂಧ್ಯಾಮುಪಾಸತ ಸ್ಮರನ್ ಕಮಲಪತ್ರಾಕ್ಷಿಂ ಸೀತಾಂ ಶೋಕಾಕುಲೀಕೃತಃ. ಆಗ ಲಕ್ಷ್ಮಣನು ಧೈರ್ಯ ತುಂಬಿದಾಗ ಶೋಕದಿಂದ ವ್ಯಾಕುಲನಾದ ಶ್ರೀರಾಮನು ಕಮಲನಯನಿ ಸೀತೆಯನ್ನು ಚಿಂತಿಸುತ್ತಾ ಸಂಧ್ಯೋಪಾಸನೆ ಮಾಡಿದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಐದನೆಯ ಸರ್ಗವು ಪೂರ್ಣವಾಯಿತು. ಶ್ರೀರಾಮಚಂದ್ರನು ಹೀಗೆಲ್ಲ ವಿಲಪಿಸುವಾಗ ಅದೆಷ್ಟೋ ಜನರು ನಮಗೆ ಯಾವ ರೀತಿಯಾದಂತಹ ಸಂಸಾರದ ಸಂಸಾರಕ್ಕೆ ಅಂಟಿಕೊಳ್ಳಬಾರದೆಂದು, ಹೆಂಡತಿ ಮಕ್ಕಳು ಎಂಬ ವ್ಯಾಮೋಹವಿರಬಾರದೆಂದು ಹೀಗೆಲ್ಲ ಉಪ ಉಪದೇಶವನ್ನು ಮಾಡುತ್ತಾರೆ. ಆದರೆ ಸ್ವತಃ ನಮ್ಮ ದೇವರಾದ ಶ್ರೀರಾಮಚಂದ್ರನೇ ಸೀತೆಗಾಗಿ ವಿಲಪಿಸುತ್ತಿರುವನಲ್ಲ ಎಂದು ವಿಲಕ್ಷಣವಾದ ರೀತಿಯಲ್ಲಿ ಟೀಕೆಯನ್ನು ಮಾಡುತ್ತಾರೆ. ನೆನಪಿರಲಿ, ಭಗವಂತನು ಈ ಭೂಮಿಯಲ್ಲಿ ಅವತರಿಸಿದ್ದು ರಾಕ್ಷಸ ಸಂಹಾರಕ್ಕಾಗಿ. ಅದರ ಭಾಗವಾಗಿಯೇ, ಅಂದರೆ ಆ ಜಗನ್ನಾಟಕದ ಭಾಗವಾಗಿಯೇ ಸೀತೆಯು ಅಪಹರಿಸಲ್ಪಟ್ಟಿದ್ದಾಳೆ. ಈ ಸಂದರ್ಭದಲ್ಲಿ ಭಗವಂತನು ತಾನು ಯಾವುದಕ್ಕೂ ಅಂಟಿಕೊಳ್ಳುವುದಿಲ್ಲವೆಂದು, ಯಾವ ವ್ಯಾಮೋಹವೂ ಇಲ್ಲವೆಂದು ಭಗವಂತನೇನಾದರೂ ಸೀತೆಯನ್ನು ಮರೆತು ಬಿಟ್ಟರೆ ಜಗತ್ತಿನಲ್ಲಿ ಆ ರಾಕ್ಷಸ ಸಂಹಾರದ ಕಾರ್ಯ ನಡೆಯುವುದಾದರೂ ಹೇಗೆ?
ಆ ಕಾರಣದಿಂದಾಗಿ ಭಗವಂತನು ರಾಕ್ಷ ಹಾಗೆಂದ ಮಾತ್ರಕ್ಕೆ ಭಗವಂತನು ರಾಕ್ಷಸ ಸಂಹಾರ ಮಾಡುವ ಸಲುವಾಗಿ ನಾನು ಅವತಾರವೆತ್ತಿದ್ದೇನೆ ಎಂದು ಹೇಳಿಕೊಳ್ಳುವಂತಿಲ್ಲ. ಏಕೆಂದರೆ ಅವತಾರ ಪುರುಷನಾಗಲಿ ಅಥವಾ ಅಂದರೆ ದೈವತ್ವದ ಶಕ್ತಿ ಇರುವ, ದೈವ ಶಕ್ತಿ ಇರುವಂತಹ ವ್ಯಕ್ತಿ ರಾಮ ರಾವಣನನ್ನು ಸಂಹರಿಸುವಂತಿಲ್ಲ. ಹೀಗೆ ಬ್ರಹ್ಮನ ವರವೇ ಇದೆ. ಆ ಕಾರಣದಿಂದಾಗಿ ನಾನು ಸಂಪೂರ್ಣ ಅಜ್ಞಾನವನ್ನೇ ಆಶ್ರಯಿಸಿರುವ ಸಾಧಾರಣ ಮನುಷ್ಯನೆಂಬಂತೆ ನಿರಂತರವಾಗಿ ಸೀತೆಯ ಶೋಕದಲ್ಲಿ ಮುಳುಗಿರುವಂತೆ ನಮಗೆ ತೋರಿಸಿಕೊಳ್ಳುತ್ತಾ, ಅಂದರೆ ಮುಂದೆ ಶತಶತಮಾನಗಳವರೆಗೆ, ಸಹಸ್ರಮಾನಗಳವರೆಗೆ ಯಾರೆಲ್ಲರೂ ರಾಮಾಯಣವನ್ನು ಓದುವರು ಅವರ ಸಲುವಾಗಿ ಶ್ರೀರಾಮಚಂದ್ರನು ನಿರಂತರವಾಗಿ ವಿಲಪಿಸುತ್ತಾ ತಾನು ಸೀತೆಗಾಗಿ, ಸೀತೆಯನ್ನು ಮರಳಿ ಪಡೆಯುವ ಸಲುವಾಗಿ, ಸೀತೆಯನ್ನು ಅಪಹರಿಸಿದ ಎನ್ನುವ ಕಾರಣದಿಂದಾಗಿ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ಕಪಿಸೈನ್ಯವನ್ನು ತೆಗೆದುಕೊಂಡು ಲಂಕೆಗೆ ಹೋಗಿ ಆ ರಾವಣಾಸುರನನ್ನು ಸಂಹರಿಸುತ್ತಿದ್ದೇನೆ ಎಂದು ಕೇಳುತ್ತಾನೆ. ಮುಂದೆ ರಾವಣಾಸುರನ ಸಂಹಾರವಾದ ಮೇಲೂ ದೇವಾನುದೇವತೆಗಳೆಲ್ಲ ಬಂದು ಆತನ ದೈವತ್ವವನ್ನು ಪ್ರಕಟಿಸಿದಾಗ ಆತ ತನಗೇನೂ ತಿಳಿಯದು, ನಾನು ಕೇವಲ ದಶರಥ ಪುತ್ರನಾದ ಶ್ರೀರಾಮನು ಎಂಬಂತೆ ನಾಟಕವಾಡುತ್ತಾನೆ. ಭಗವಂತನು ಕಾರ್ಯವನ್ನು ಮಾಡಬೇಕೆಂದರೆ ಎಷ್ಟೆಲ್ಲ ನಾಟಕವನ್ನು ಮಾಡುವನಲ್ಲವೇ? ಕಪಟ ನಾಟಕ ಸೂತ್ರಧಾರಿ ಎಂದು ಅದಕ್ಕೆ ಆತನಿಗೆ ಕರೆಯುವುದಲ್ಲವೇ? ನಮಃ ಸಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.